ಮಕ್ಕಳು ಯಾರು ಇಷ್ಟಪಡ್ತಾರೆ, ಅಪ್ಪ ಅಮ್ಮಂದಿರು ಮಕ್ಕಳು ಶಾಲೆಗೆ ಹೋಗ್ಬೋದು, ಇಷ್ಟಪಡದೇವ್ರು ಮನೇಲಿ ಕಲಿಬೋದು, ಆ ಥರದ್ದೆಲ್ಲ ಇದೆ. ಆದರೆ what next? ಪೂರ್ಣಾವಧಿ ಆಫ್ಲೈನ್ ಕ್ಲಾಸ್ ಮತ್ತೆ ಬಂದ್ ಆಗುತ್ತಾ? ಶಾಲಾ ಕಾಲೇಜುಗಳಲ್ಲಿ ಮತ್ತೆ ಆನ್ಲೈನ್ ಶಿಕ್ಷಣವೇ ಫಿಕ್ಸ್ ಆಗ್ತಾ ಆಗುತ್ತಾ ಆಗೋ ಚಾನ್ಸಸ್ಗಳಿದೆಯಾ? ಭಯಕ್ಕೆ ಕಾರಣ ಆಗಿರೋದು ಒಮಿಕ್ರಾನ್ ಭೀತಿ. Breaking news. ಯಾರಿಗೆ ಆದರೂ ಅಷ್ಟೇ, ಪೇರೆಂಟ್ಸು ಅಲ್ಟಿಮೇಟ್ಲಿ ಮಕ್ಕಳ ಆರೋಗ್ಯ ಬಹಳ ಮುಖ್ಯ ಪ್ರತಿಯೊಬ್ಬರಿಗೂ. ಸೊ ಈಗ ಒಮಿಕ್ರಾನ್ ಇದು ಬರ್ತಿರೋದ್ರಿಂದ ಈ ಮತ್ತೆ ಮಕ್ಕಳನ್ನ ಶಾಲೆ ಕಳಿಸೋದಕ್ಕೆ ತುಂಬಾ ಜನ ಪೋಷಕರು ಹಿಂದೇಟಾಗ್ತಿದ್ದಾರೆ. ಶಾಲಾ ಒಕ್ಕೂಟಗಳಿಗೂ ಕೂಡ ಈಗ ಚಿಂತೆ ಅದು, ಮಕ್ಕಳೇ ಬರದೇ ಹೋದ್ರೆ ಶಾಲೆ ನಡೆಸೋದು ಹೇಗೆ? Simple logical. ಶಾಲೆಗಳನ್ನ ಮುಚ್ಚಲ್ಲ ಅಂತ ಆಲೋಚನೆಯೂ ಇಲ್ಲ. ತಾಂತ್ರಿಕ ಸಲಹಾ ಸಮಿತಿ ಸಲಹೆಯನ್ನು ಆಧರಿಸಿ ಕ್ರಮ ತಗೋತೀವಿ. ಶಿಕ್ಷಣ ಸಚಿವರು ಬಿ ಸಿ ನಾಗೇಶ್ ಅವರು ಕೂಡ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅವ್ರು ಹೇಳಿದ ಮೇಲೂ ಒಂದಷ್ಟು ಟೆನ್ಷನ್ ಶುರುವಾಗ್ತಿದೆ.
ಸದ್ಯಕ್ಕೆ ಕ್ಲೋಸ್ ಮಾಡುವಂಥದ್ದು ಅಥವಾ ಆ ಥರ ಏನು ವಾತಾವರಣ ಇಲ್ಲ ಅಂತ ಹೇಳಿ.
ಸದ್ಯಕ್ಕೆ ನಮ್ಗೆ ಬಂದಿರುವಂಥ ರಿಪೋರ್ಟ್ ಪ್ರಕಾರ ಎಲ್ಲೂ ಆತ ಆತಂಕ ಇಲ್ಲ.
ಅದು ಪಾಳಿಲಿ ಏನಾದರೂ ಮಾಡೋವಂಥದ್ದು ಸಾಧ್ಯತೆಗಳು ಅವು ಏನು?
ಸದ್ಯಕ್ಕೆ ಈಗ ಹಿಂದೆ ತಗೊಂಡಿರುವಂಥ ಯಾವುದೇ ನಿರ್ಣಯನ ನಾವು ಹಿಂದಕ್ಕೆ ಹೋಗಲ್ಲ. ಆ ಥರದ್ದು ಏನಾರು ತಾಂತ್ರಿಕ ಸಲಹಾ ಸಮಿತಿ ಮೂಲಕ ಇನ್ನು ಮತ್ತೆ ಬಂದರೆ ಆವಾಗ ಯೋಚನೆ ಮಾಡ್ತೀವಿ.